ನಮಸ್ಕಾರ ವೀಕ್ಷಕರೇ, ಶ್ರಾವಣ ಮಾಸ ಪ್ರತಿಯೊಬ್ಬರು ನಾಗರ ಪಂಚಮಿ ಶ್ರಾವಣ ಮಾಸ ದಿನದಿಂದ ಪ್ರತಿಯೊಬ್ಬರು ಸಮಸ್ಯೆಯನ್ನು ಕೇಳ್ತಾ ಇರ್ತಾರೆ. ಈ ಮಾಸ ಈ ತಿಂಗಳದಿಂದ ಬಹಳ ಅನುಕೂಲ ಆಗಂಥ ದಿನಗಳು. ಸಂತಾನ ಪ್ರಾಪ್ತಿ ಬಗ್ಗೆ ಆಗಿರ್ಬೋದು, ಮದುವೆಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಆರೋಗ್ಯದಲ್ಲಿ ಏರುಪೇರಾಗಿರ್ಬೋದು ಮತ್ತು ಹಣಕಾಸಿನ ಬಗ್ಗೆ ಆಗಿರ್ಬೋದು. ಇವತ್ತು ಆಷಾಢಕ್ಕಿಂತ ಶ್ರಾವಣ, ಆಷಾಢ ಮೊದಲು ಬಂದ್ರೂ ಶ್ರಾವಣಗೆ ಆಧ್ಯಾತ್ಮವಾಗಿ ತುಂಬ ನಂಬುತ್ತಾರೆ. ಈ ದಿನದಿಂದ ಅವರು ಪ್ರತಿಯೊಂದು ಈ ತಿಂಗಳಲ್ಲಿ ಒಂದು ಪೂಜಾ ಪುನಸ್ಕಾರದಲ್ಲಿ ನಂಬರ್ 1 ಮಾಡ್ತಾ ಇರ್ತಾರೆ. ಪ್ರತಿಯೊಂದು ದೇವಾಲಯಕ್ಕೆ ಹೋಗ್ತಿರ್ತಾರೆ. ಮತ್ತು ಇಲ್ಲಿಗೆ ನಾಗದೋಷ ಇದ್ದವರಿಗೆ ಈ ತಿಂಗಳ ಒಳ್ಳೆ ಪರಿಹಾರ ಆಗುತ್ತೆ. ಕಂಕಣ ಬಲದಲ್ಲಿ ನಾಗದೋಷ ಇದ್ದರೆ ಅದು ಪರಿಹಾರ ಆಗ್ತದೆ. ಮತ್ತು ಸಂತಾನದಲ್ಲಿ ತೊಂದರೆ ಇದ್ದರೆ ಅದು ಪರಿಹಾರ ಆಗ್ತದೆ. ಕುಟುಂಬದಲ್ಲಿ ಎಂಥ ಕಷ್ಟಗಳನ್ನು ಬಂದರೂ ಸತೆ ಅದಕ್ಕೆ ಪರಿಹಾರ ಖಂಡಿತವಾಗಿ ಆಗ್ತದೆ. ಜೀವನದಲ್ಲಿ ತುಂಬ ನರಳಾಟ ಮಾಡ್ತಾ ಇರ್ತಾರೆ. ನೂರಾರು ದಿನಗಳಿಂದ ಬಂದಿದ್ದೀವಿ ಗುರುಗಳೇ, ತಿಂಗಳುಗಳು ವರ್ಷಗಳಿಂದ ಬಂದಿದ್ದೀವಿ, ತುಂಬ ನರಳಾಟ ಇದೆ ಗುರುಗಳು ಅಂದವರು ಈ ಕ್ಷಣದಿಂದ ಈ ಸಮಯದಿಂದ ಎಲ್ಲರಿಗೆ ಒಳ್ಳೆಯದಾಗಂಥ ಒಂದು ಮಾರ್ಗದರ್ಶನ ಇತ್ತು. ನಿಮ್ಮಲ್ಲಿ ಹೆಚ್ಚಿನ ಸಮಸ್ಯೆ ಇದ್ದು, ಹೆಚ್ಚಿನ ತೊಂದರೆ ಇದ್ದು, ಹೆಚ್ಚಿನ ನಿಮ್ಮ ಮನೆಯಲ್ಲಿ ಕಾಡ್ತಾ ಇದೆ, ಯಾವುದು ಮಾಡಿದ್ರೆ ಕೈಗೂಡ್ತಾ ಇಲ್ಲ ಅಂಥವ್ರಿದ್ರ ಸತೆ ನೀವು ನೇರವಾಗಿ ದಿಟ್ಟವಾಗಿ ಯೂಟ್ಯೂಬಲ್ಲಿ ಬರ್ತಕ್ಕಂಥ ನಂಬರಿಗೆ ಒಂದು ಟೈಮ್ ಕರೆ ಮಾಡಿದ್ರೆ ಸತೆ ನಿಮ್ಮ ಸಮಸ್ಯೆಗೆ ಸತೆ ನಮ್ಮ ಕಡೆಯಿಂದ ಪರಿಹಾರ ಇದೆ. ಪರಿಹಾರ ತೊಗೊಳ್ಳೋಕೆ ಒಂದು ಅವಕಾಶ ಮಾಡಿದ್ರೆ ಸತೆ ತುಂಬ ಅನುಕೂಲ ಆಗುತ್ತೆ. ನಿಮ್ಮ ಜೀವನದಲ್ಲಿ ಎಂಥದ್ದು ಸಮಸ್ಯೆ ಇದ್ದರೆ ಸತೆ ಈ ಶ್ರಾವಣದಲ್ಲಿ ಪ್ರತಿಯೊಂದು ಪುಣ್ಯಕ್ಷೇತ್ರ ಹೋಗಿ ಪೂಜಾ ಪುನಸ್ಕಾರವನ್ನು ಮಾಡಿ ಮತ್ತು ಆರಾಧನೆ ಮಾಡಿ ಮತ್ತು ನಿಮ್ಮ ಕೈಲಾದಷ್ಟು ಹೊತ್ತು ಅನ್ನದಾನವನ್ನು ಮಾಡಿಸಿ ಎಲ್ಲದಕ್ಕೂ ನಿಮ್ಗೆ ಒಳ್ಳೇದಾಗಬೇಕನ್ನೋದು ನಮ್ಮ ಕಡೆಯಿಂದ ಮಾರ್ಗದರ್ಶನ. ಎಂಥ ಕಷ್ಟ ಇರಲಿ, ನಿಮ್ಮ ಜಾತಕ, ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಟೈಮಿಂಗ್ ಏನಿದ್ರು ಸತೆ ಒಂದು ಟೈಮ್ ನೇರವಾಗಿ ದಿಟ್ಟವಾಗಿ ತೋರಿಸಿ ಎಲ್ಲರಿಗೆ ಒಳ್ಳೇದಾಗಬೇಕಂತ ನಮ್ಮ ಮಾರ್ಗದರ್ಶನ. ನಮಸ್ಕಾರ.